Spardha Tana YouTube ಚಾನಲ್ಗೆ ಸ್ವಾಗತ ಗೆಳೆಯರೇ. 6ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ 2ನೇ ಅಧ್ಯಾಯ Bharata namma hemme. ಅಂದರೆ ಭಾರತ ನಮ್ಮ ದೇಶ ಅನ್ನುವಂಥದ್ದಕ್ಕೆ ನಾವು ಹೆಮ್ಮೆ ಪಡಬೇಕು. ನಾವು ಏಕೆ ಹೆಮ್ಮೆ ಪಡಬೇಕು ನಮ್ಮ ದೇಶದ ಬಗ್ಗೆ ಅನ್ನುವಂಥದ್ದಕ್ಕೆ ಪೂರಕವಾದಂಥ ಅಂಶಗಳನ್ನು ಈ ಅಧ್ಯಾಯದಲ್ಲಿ ನಾವು ಕಲಿತಾ ಹೋಗ್ತೀವಿ. ತಮಗೆ ಗೊತ್ತಿರುವಂತೆ ನಮ್ಮ ದೇಶಕ್ಕೆ ಪ್ರಾಚೀನ ಕಾಲದಿಂದಲೂ ಹಲವಾರು ಹೆಸರುಗಳಿಂದ ನಾವು ಗುರುತಿಸ್ತಾ ಹೋಗ್ತೀವಿ. ಭರತಖಂಡ, ಹಿಂದೂಸ್ತಾನ, ಇಂಡಿಯಾ, ಜಂಬೂದ್ವೀಪ ಅಂತಂದೇಳಿ. ಈ ಹೆಸರುಗಳ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ಅಥವಾ ಈ ಹೆಸರುಗಳು ನಮ್ಮ ದೇಶಕ್ಕೆ ಬರೋದಕ್ಕೆ ಕಾರಣ ಏನು ಅನ್ನುವಂಥ ಅಂಶಗಳನ್ನು ಇಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತಾರೆ. ಇಲ್ಲಿ ಶೀರ್ಷಿಕೆ ಸೂಚಿಸುವ ಹಾಗೆ ಭಾರತವು ಪ್ರಾಚೀನ ಕಾಲದಿಂದಲೂ ವಿವಿಧ ಹೆಸರುಗಳಿಂದ ಕರೆಯಲ್ಪಟ್ಟಿರುತ್ತೆ. ವಿಶೇಷವಾಗಿ ಭಾರತ ಎಂಬ ಹೆಸರಿನಿಂದ ವ್ಯಾಪಕವಾಗಿ ಬಳಕೆಯಲ್ಲಿರುತ್ತೆ. ಅಲ್ಲದೆ ಸಂವಿಧಾನದಲ್ಲೂ ಕೂಡ ಭಾರತ, ಇಂಡಿಯಾ ಅಂತಂದೇಳಿ ನಮೂದಿಸಲಾಗಿರುತ್ತೆ. ಇನ್ನು ವಿಶೇಷವಾಗಿ ಭಾರತ ಅನ್ನುವಂಥ ಹೆಸರು ಹೇಗೆ ಬಂತಪ್ಪ ಅಂತಂದರೆ, ಪುರಾಣಗಳ ಪ್ರಕಾರ ಜೈನ ತೀರ್ಥಂಕರರಾದಂತಹ ಋಷಭನಾಥನ ಹಿರಿಯ ಮಗನಾಗಿರ್ತಕ್ಕಂಥ ಭರತನೆನ್ನುವಂಥವನು ನಮ್ಮ ದೇಶದಲ್ಲಿ ಆಳ್ವಿಕೆಯನ್ನು ಮಾಡ್ತಾನೆ ಅಥವಾ ಒಂದು ಭೂಖಂಡದಲ್ಲಿ ಆಳ್ವಿಕೆಯನ್ನು ಮಾಡ್ತಾನೆ. ಅವನು ಭರತ ಅಂತಂದೇಳಿ ಅವರ ಹೆಸರು. ಹಾಗಾಗಿ ಭರತನು ಆಳಿರ್ತಕ್ಕಂಥ ದೇಶಕ್ಕೆ ಭರತಖಂಡ, ಭರತ ವರ್ಷ ಅನ್ನುವಂತಹ ಹೆಸರು ಬರುತ್ತೆ. ಅದೇ ಮುಂದೆ ಭಾರತ ದೇಶ ಅಂತಂದೇಳಿ ಅನ್ಸ್ಕೊಳ್ಳುತ್ತೆ. ನಂತರ ಹಿಂದೂಸ್ತಾನ ಅನ್ನುವಂತಹ ಒಂದು ಹೆಸರು ಹೇಗೆ ಬಂತಪ್ಪ ಅಂತಂತಂದರೆ, ಇಲ್ಲಿ ಸುಮಾರು 3000 ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು ಸಿಂಧೂ ನದಿ ಬಯಲಿನ ಜನರೊಂದಿಗೆ ಸಂಪರ್ಕಕ್ಕೆ ಬರ್ತಾರೆ. ಹಾಗೆ ಬಂದಂಥ ಪರ್ಷಿಯನ್ನರು ಈ ಒಂದು ಭೂಪ್ರದೇಶಕ್ಕೆ ಅಥವಾ ಈ ದೇಶಕ್ಕೆ ಸಿಂಧೂ ನದಿ ಬಯಲಿನ ಜನರೊಂದಿಗೆ ಸಂಪರ್ಕಕ್ಕೆ ಬಂದಂಥ ಪರ್ಷಿಯನ್ನರು ಈ ಒಂದು ಭೂಭಾಗವನ್ನು ಹಿಂದೂ ಅಂತಂದೇಳಿ ಕರೀತಾರೆ. ಮುಂದೆ ಗ್ರೀಕರು ಭಾರತೀಯರೊಂದಿಗೆ ಸಂಪರ್ಕಕ್ಕೆ ಬಂದಾಗ ಅವರು ಬಳಸುವ ಕ್ರಮದಲ್ಲಿಯೇ ಮೌಖಿಕವಾಗಿ ಅದು ಹಿಂದೂ ಅನ್ನುವಂಥ ಪದ ಇಂಡಸ್ ಆಗುತ್ತೆ. ನಂತರ ಇದು ಇಂಡು ಅಂತಂದೇಳಿ ಕರೆಯಲ್ಪಡುತ್ತೆ. ಪರ್ಷಿಯನ್ನರ ಪ್ರವೇಶದೊಂದಿಗೆ ಹಿಂದೂ ಪದ ಮತ್ತೆ ಬಳಕೆಗೆ ಬರುತ್ತೆ. ಅವರು ಈ ದೇಶವನ್ನು ಹಿಂದೂಸ್ತಾನ ಅಂತಂದೇಳಿ ಕರೀತಾರೆ. ಇಲ್ಲಿಯ ಜನರನ್ನ ಹಿಂದೂಗಳು ಅಂತಂದೇಳಿ ಗುರುತಿಸ್ತಾರೆ ಮತ್ತು ಅವರ ಧರ್ಮವನ್ನ ಹಿಂದೂ ಧರ್ಮ ಅಂತಂದೇಳಿ ಕರೀತಾರೆ. ಮುಂದೆ ಒಂದು ಪಾಶ್ಚಾತ್ಯರ ಒಂದು ಆಗಮನದ ನಂತರ ಇದು ಆ ಒಂದು ಆಂಗ್ಲರ ಪ್ರಭಾವದಿಂದಾಗಿ ಇಂಡಿಯಾ ಅನ್ನುವಂತಹ ಪದ ಅನ್ನುವಂಥದ್ದು ಬಳಕೆಗೆ ಬರುತ್ತೆ ಮತ್ತು ಹಿಂದೂ ಧರ್ಮವು ಹಿಂದೂಯಿಸಮ್ ಅಂತಂದೇಳಿ ಅನ್ಸ್ಕೊಳ್ಳುತ್ತೆ. ಹಿಂದೂ ದೇಶವನ್ನು ಅಥವಾ ಇಂಡಿಯಾವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳೋದಕ್ಕೆ ಅಥವಾ ಗುರುತಿಸಲಿಕ್ಕೆ, ಜೊತೆಗೆ ಒಂದು ದೇಶವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂಥ ಪ್ರಯತ್ನಕ್ಕೆ ಹಲವಾರು ಮಹನೀಯರು ಕಾರಣರಾಗ್ತಾರೆ. ಅದರ ಜೊತೆಗೆ ಹಲವಾರು ಸಂಸ್ಥೆಗಳು ಕೂಡ ಕಾರಣ ಆಗ್ತವೆ ಅನ್ನುವಂಥದ್ದನ್ನು ಹೇಳ್ಬೋದು. ಅಂಥ ಸಂಸ್ಥೆಗಳಲ್ಲಿ ಏಷ್ಯಾಟಿಕ್ ಸೊಸೈಟಿ ಅನ್ನುವಂಥದ್ದು ಪ್ರಮುಖವಾಗಿರುತ್ತೆ. ಈ ಏಷ್ಯಾಟಿಕ್ ಸೊಸೈಟಿಯ ಸಂಸ್ಥಾಪಕರು ಯಾರು, ಅದರ ಉದ್ದೇಶ ಏನು ಅನ್ನುವಂಥದ್ದನ್ನು ನಾವು ನೋಡೋದಾದರೆ, ಭಾರತದ ಸಾಹಿತ್ಯ ಅಧ್ಯಯನ ಮಾಡುವಂಥ ಸಲುವಾಗಿ ವಿಲಿಯಂ ಜೋನ್ಸ್ ಅನ್ನುವಂಥವರು ಸಾಮಾನ್ಯ ಶಕ 1784ರಲ್ಲಿ ಏಷ್ಯಾಟಿಕ್ ಸೊಸೈಟಿ ಅನ್ನುವಂಥ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ನಂತರ 1832ರಲ್ಲಿ ಈ ಸಂಸ್ಥೆಯನ್ನು ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತಂದೇಳಿ ಮರುನಾಮಕರಣ ಮಾಡ್ತಾರೆ. ಈ ಸಂಸ್ಥೆ ಭಗವದ್ಗೀತೆಯ ಇಂಗ್ಲಿಷ್ ಭಾಷಾಂತರವನ್ನು ಪ್ರಕಟಣೆ ಮಾಡುತ್ತೆ. ಸಂಸ್ಕೃತದಿಂದ ಇಂಗ್ಲಿಷ್ಗೆ ತರ್ಜುಮೆಗೊಂಡಂಥ ಮೊದಲ ಕೃತಿ ಇದಾಗಿರುತ್ತೆ. ವಿಲಿಯಂ ಜೋನ್ಸ್ ಶಾಕುಂತಲ ಮುಂತಾದ ಸಂಸ್ಕೃತ ಕೃತಿಗಳನ್ನು ಇಂಗ್ಲಿಷ್ನಲ್ಲಿ ಸಿದ್ಧಗೊಳಿಸ್ತಾರೆ. ವಿಲಿಯಂ ಜೋನ್ಸ್ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿರ್ತಾರೆ. ಮೇಧಾವಿ ಹಾಗೂ ಸಂಸ್ಕೃತ ಕಲಿತವರಾಗಿರ್ತಾರೆ. ಸಂಸ್ಕೃತ ಭಾಷೆಯ ಒಂದು ನುಡಿಗಟ್ಟು ಅದ್ಭುತ ಅಂತಂದೇಳಿ ಜೋನ್ಸ್ ಅವರು ಹೇಳ್ತಾರೆ. ಈ ನೆಲದ ಪ್ರಾಚೀನ ಭವ್ಯತೆಯನ್ನು ಜಗತ್ತಿಗೆ ತೋರಿಸಿಕೊಡಲು ಕಾರಣರಾದವರಲ್ಲಿ ವಿಲಿಯಂ ಜೋನ್ಸ್ ಅನ್ನುವಂಥವರು ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ ಅಥವಾ ಪ್ರಮುಖರಾಗಿರ್ತಾರೆ. ಇಲ್ಲಿ ಪಠ್ಯಪುಸ್ತಕದಲ್ಲಿ ಭಾರತದ ಭೂಪಟವನ್ನು ಕೊಟ್ಟಿದ್ದಾರೆ. ಆ ಭಾರತದ ಭೂಪಟದಲ್ಲಿ ಆಗ ಇರ್ತಕ್ಕಂತಹ ಕೆಲವು ಸ್ಥಳನಾಮಗಳು ಇಂದು ಬದಲಾಗಿದ್ದಾವೆ. ಅಂತಹ ಬದಲಾಗಿರ್ತಕ್ಕಂಥ ಸ್ಥಳಗಳ ಹೆಸರುಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಮಗಧ ಬಿಹಾರ, ಒಡಿಶಾ ಸಾರಿ ಕಳಿಂಗ ಒಡಿಶಾ, ಚೇರ ಕೇರಳ, ಇಂದ್ರಪ್ರಸ್ಥ ದೆಹಲಿ, ಪ್ರಯಾಗ್ರಾಜ್ ಅಲಹಾಬಾದ್, ಮದ್ರಾಸ್ ಚೆನ್ನೈ, ಪ್ರಯಾಗ್ರಾಜ್ ಅಲಹಾಬಾದ್, ಬರೋಡಾ ವಡೋದರ, ಬೊಂಬಾಯಿ ಮುಂಬೈ. ನಂತರ ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿರ್ತಕ್ಕಂತಹ ಕೊಡುಗೆಗಳು ಏನು ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡೋದಾದರೆ, ಅಶೋಕನ ಶಿಲಾಲೇಖನಗಳು, ಅಶೋಕನ ಶಿಲಾಲೇಖನಗಳೇನಿದಾವೆ, ಆ ಅಶೋಕನ ಶಿಲಾಲೇಖನಗಳಲ್ಲಿ ಅಂಕಿಗಳನ್ನು ವಿಪುಲವಾಗಿ ಬಳಸಲಾಗಿರುತ್ತೆ. ಇವು 2300 ವರ್ಷಗಳಷ್ಟು ಹಿಂದಿನವಾಗಿರ್ತವೆ. ಇದಾದ 1000 ವರ್ಷಗಳ ಮೇಲೂ ಸಹ ಯುರೋಪಿನ ರಾಷ್ಟ್ರಗಳಲ್ಲಿ ಅಂಕಿಗಳು ಬಳಕೆಗೆ ಬಂದಿರೋದಿಲ್ಲ. ಅಂಕಿಗಳು ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲವೂ ಗಣಿತಕ್ಕೆ ಪ್ರಾಚೀನ ಭಾರತೀಯರು ನೀಡಿರ್ತಕ್ಕಂಥ ಕೊಡುಗೆಗಳಾಗಿರ್ತವೆ. ಇನ್ನು ಶೂನ್ಯ ಅಥವಾ ಸೊನ್ನೆಯನ್ನು ಮೊತ್ತ ಮೊದಲು ಸಂಖ್ಯಾಸೂಚಕವಾಗಿ ಬಳಸಿದ ಕೀರ್ತಿ ಭಾರತೀಯರಿಗೆ ಸಲ್ಲುತ್ತದೆ. ಇದಲ್ಲದೆ ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ ತೋರಿಸಿಕೊಡ್ತಾರೆ. ಆಧುನಿಕ ವಿಜ್ಞಾನದಲ್ಲಿ ಈ ವಾದವನ್ನು ಎತ್ತಿ ಹಿಡಿದ ಕೀರ್ತಿ ಸಲ್ಲತಕ್ಕಂಥದ್ದು ಕೋಪರ್ನಿಕಸ್ ಅವರಿಗೆ. ಇವನಿಗಿಂತ 10 ಶತಮಾನ ಹಿಂದಿನವರು ನಮ್ಮ ಆರ್ಯಭಟ. ಭಾರತೀಯರ ಇನ್ನಷ್ಟು ಕೊಡುಗೆಗಳನ್ನು ಕುರಿತು ಕೆಲವು ಅಭಿಪ್ರಾಯಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಪೈಥಾಗೋರಸ್ನ ಪ್ರಖ್ಯಾತ ಪ್ರಮೇಯವನ್ನು ಆತನಿಗಿಂತ 2 ಶತಮಾನಗಳ ಮೊದಲೇ ಗುರುತಿಸಿದ್ದವನು ಭಾರತೀಯ ವಿಜ್ಞಾನಿ ಬೋಧಾಯನ.
ವಸ್ತುವಿನ ಅವಿಭಾಜ್ಯ ಕಣವಾದ ಅಣುವನ್ನು ಕಣಾದ ಎಂಬ ಭಾರತೀಯ ವಿಜ್ಞಾನಿ 27 ಶತಮಾನಗಳಷ್ಟು ಹಿಂದೆಯೇ ಪ್ರತಿಪಾದಿಸಿದನು ಎನ್ನುವಂತಹ ಅಭಿಪ್ರಾಯ ಇದೆ. ಇನ್ನು ನೌಕಾ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ನೌಕಾ ನಿರ್ಮಾಣ ಒಂದು ವಿಜ್ಞಾನದಲ್ಲಿ ಭಾರತೀಯರು ಪ್ರಥಮ ಸ್ಥಾನದಲ್ಲಿರ್ತಾರೆ. ಗುಜರಾತಿನ ಸೂರತ್ ಅತಿದೊಡ್ಡ ನೌಕಾ ನಿರ್ಮಾಣ ಕೇಂದ್ರವಾಗಿ ಹೆಸರನ್ನು ಪಡೆದಿರುತ್ತೆ. ಯೋಗಶಾಸ್ತ್ರ ಮತ್ತು ಸಂಸ್ಕೃತವೂ ಕೂಡ ಭಾರತೀಯರ ಕೊಡುಗೆಗಳಾಗಿರ್ತವೆ. ಇನ್ನು ವಿದೇಶಗಳಲ್ಲಿ ಭಾರತೀಯ ಸಂಸ್ಕೃತಿಯ ಪ್ರಭಾವವನ್ನು ಕುರಿತು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಗೆಳೆಯರೇ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ವೀಕ್ಷಣೆಗಾಗಿ ಧನ್ಯವಾದಗಳು.